ಹೇಳ್ತಾ ಒಳ್ಳೆಯದಾಗಲಿ. Thank you.
Thank you sir. ಹುಣ್ಣಿಮೆ ಸಾಂಗ್ ಪ್ಲೇ ಮಾಡಿ.
ಸಿ ಅಂದರೆ ಏನು ಅಂತ ಕೇಳಿದ್ರೆ ನೋಡು ಅಂತ ಆಗುತ್ತೆ. ಇನ್ನು ಎರಡು ಸಿ ಏನು ಅಂತ 100% ಥಿಯೇಟ್ರಲ್ಲೇ ಸಿಗುತ್ತೆ. ಆ್ಯಕ್ಚುಲಿ ಸಿನಿಮಾದಲ್ಲಿ ಮೂರು ಸಿ ಇದೆ, ಒಂದು ಸಿ ಅಷ್ಟೇ ನಾವು ಬಿಟ್ಕೊಟ್ಟಿರೋದು, ಇನ್ನೂ ಎರಡು ಸಿ ಬಿಟ್ಕೊಟ್ಟಿಲ್ಲ. ಸಿನಿಮಾದಲ್ಲಿ ಪ್ರತಿಯೊಬ್ಬರು ಕಲಾವಿದರಾಗಿರ್ಬೋದು, ಟೆಕ್ನಿಷಿಯನ್ಸ್ ಆಗಿರ್ಬೋದು, ಎಸ್ಪೆಷಲಿ ಮಗು ಇರ್ಬೋದು, ಆರ್ಟಿಸ್ಟ್ ಇರ್ಬೋದು, ಲೈಟ್ ಬಾಯ್ಸ್ಗೆ ಸ್ಪೆಷಲಾಗಿ thanks ಹೇಳ್ತೀನಿ. ನಮ್ಮ ಕ್ಯಾಮ್ರಾಮನ್ ಎಷ್ಟೇ ಟಾರ್ಚರ್ ಕೊಟ್ಟರು, ಅವ್ರು ಊಟಕ್ಕೆ ಬಿಡದೇ ಇರೋ ಕೆಲಸ ತಕ್ಕೊಂಡು ಸಮಾಧಾನ ಮಾಡಿಕೊಂಡು, ಒಂದೇ ಒಂದು ಶಾಟ್ ಇದೆ ಕಣ, ಒಂದೇ ಒಂದು ಶಾಟ್ ಇದೆ ಅಂತ 11:30 12 ಗಂಟೆ ಆದರೂ ತೆಗೆದು ಮುಗಿಸ್ತಿದ್ರು. ಖುಷಿ ಆಗ್ತಿತ್ತು. Special thanks to Rajavardhan sir, ನಮ್ಗೆ ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದಾರೆ. ತುಂಬ thanks sir. Teaser ಅವ್ರ ಕಡೆಯಿಂದ ಪುಷ್ ಆಯಿತು, ಇವಾಗ ಟ್ರೈಲರು ರಿಲೀಸ್ ಮಾಡಿಕೊಡ್ತಾ ಇದ್ದೀರಾ, ತುಂಬ thanks sir. ಕೃಷ್ಣೇಗೌಡರು ಸರ್, ತುಂಬ thanks sir ಬಂದಿದ್ದಕ್ಕೆ. ಆಮೇಲೆ ಪ್ರತಿಯೊಬ್ಬರು ನನ್ನ ಸ್ನೇಹಿತರಾಗಿರ್ಬೋದು, ವೆಲ್ ವಿಶರ್ಸ್, ಸಪೋರ್ಟಿವ್ ಆಗಿ ನಿಂತ್ಕೊಂಡಿರೋ ಮೀಡಿಯಾಗಾಗಿರ್ಬೋದು, ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸಿನಿಮಾನ ಖಂಡಿತ ನೋಡಿ, ಯಾವುದೇ ಕಾರಣಕ್ಕೂ ಬೋರಿಂಗ್ ಆಗಂತೂ ಇಲ್ಲ. ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ನಾವು ಹೇಳಲ್ಲ, ಬೋರಿಂಗ್ ಆಗಂತೂ ಇಲ್ಲ. ಸ್ವಲ್ಪ ಭಯ ಹುಟ್ಟಿಸುತ್ತೆ ಸಿನಿಮಾ 100%. ಯಾಕಂದರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಂಗೆ ಇದೆ, ಎಡಿಟಿಂಗ್ ವರ್ಕ್ ಬಗ್ಗೆನೂ ಹಂಗೆ ಇದೆ, DOP work ಹಂಗೆ ಇದೆ, ಆರ್ಟಿಸ್ಟ್ ವರ್ಕ್ ಅಂತೂ ನೀವು ನೋಡ್ತಿದ್ದೀರಾ. ಪ್ರತಿ ಒಂದು ಡಿಪಾರ್ಟ್ಮೆಂಟಲ್ಲೂ ತುಂಬ ಜವಾಬ್ದಾರಿಯಿಂದ ಎಲ್ಲೂ ಕಾಂಪ್ರಮೈಸ್ ಆಗ್ದಿರಾ ದುಡ್ಡು ಕಾಸು ಹೊಂದಿಸ್ಕೊಟ್ಟವರು, ಸಿನಿಮಾಗೆ ಏನು ಬೇಕು ಅಂತ ಬೆನ್ನೆಲುಬಾಗಿ ನಿಂತವರು ನನ್ನ ತಂದೆ. ಏನಕ್ಕಂದರೆ ಅವ್ರಿಗೆ ಎಷ್ಟು ಹೇಳಿದ್ರು thanks. ಈ ವಯಸ್ಸಲ್ಲಿ ಅವರು ಆರಾಮಾಗಿರೋ ವಯಸ್ಸಲ್ಲಿ ಸಿನಿಮಾ ಮಾಡೋಣ ಬಾ ಅಂತ ಧೈರ್ಯ ಮಾಡಿದ್ದೇ ದೊಡ್ಡ ವಿಚಾರ. ಎಸ್ಪೆಷಲಿ ಆಫ್ಟರ್ 70s ಎಲ್ಲ ತಂದೆ ತಾಯಿರ ಮನೇಲಿ ಆರಾಮಾಗಿರೋಣ ಅಂತಾರೆ. ಏನೋ ಒಂದು ಸಾಧನೆ ಮಾಡಬೇಕು ಅಂತ ನಿಂತ್ಕೊಂಡವ್ರು ನನ್ನ ತಂದೆ 70 ವರ್ಷ ಆದಮೇಲೆ is really great to me. ಈ ಸಿನಿಮಾ ಏನಾರು ದೊಡ್ಡ ಮಟ್ಟದಲ್ಲಾದರೆ ಫಸ್ಟ್ ವಿಕ್ಟ್ರಿ ಇವರೇ. ಏನಕ್ಕಂದರೆ ಪ್ರತಿಯೊಂದು ಸ್ಟೇಜಲ್ಲೂ ಅಷ್ಟೇ, ಏನಾರ ಸಿನಿಮಾದ ಏನಾರ ಒಂದು ಸ್ವಲ್ಪ ಡೌನ್ ಆಗ್ತಿದೆ ಅಂದರೆ ಧೈರ್ಯ ಕೆಡಬೇಡ, ನಾನಿದ್ದೀನಿ, ಏನೋ ಒಂದು ದಾರಿ ಮಾಡ್ಕೊತೀನಿ. ದುಡ್ಡು ಕಾಸಿರ್ಬೋದು, ಇದು ಏನೋ ಹೊಸ ಇನ್ಸ್ಟ್ರೂಮೆಂಟ್ ತರಬೇಕು ಅಂದರೂ ಅಷ್ಟೇ, ಮ್ಯೂಸಿಕ್ ಡೈರೆಕ್ಟ್ರ್ ಹೇಳ್ಬಿಡ್ತೀವಿ ಇದು ಹಾಕ್ಬಿಡೋಣ ಅಂತ. ಹಾಕೋದಕ್ಕೆ ಏನು ಬೇಕು? ದುಡ್ಡು ಬೇಕು.
ಪ್ರೊಡ್ಯೂಸರ್ನ ಕೇಳ್ತಿದ್ದೆ, ನೋಡೋಣ ತಡಿಯೋ, ಏನೋ ಒಂದು ವ್ಯವಸ್ಥೆ ಆಗುತ್ತೆ, ದೇವ್ರು ಎಲ್ಲೋ ದಾರಿ ತೋರಿಸ್ತಾನೆ ಅನ್ನೋದು. ಆ ಕಾನ್ಫಿಡೆನ್ಸು ಇಲ್ಲಿವರೆಗೂ ನಮಗೆ ತೊಗೊಂಬಂದಿದೆ. ಪ್ರತಿಯೊಂದು ಹೆಜ್ಜೆಯಲ್ಲೂ, ಪ್ರತಿಯೊಂದು ಈ ಸಿನಿಮಾದಲ್ಲಿ ಒಂದು ಫ್ರೇಮ್ ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ಎಲ್ಲ ಕ್ರೆಡಿಟ್ಸು ಇವ್ರಿಗೆ ಹೋಗ್ಬೇಕು.
ಕಿರಣ್ ಸರ್ ಅವರು ನಮ್ಮ ಟೆಕ್ನಿಕಲಿ ಆ್ಯಕ್ಚುಲಿ ಬಂದು ಬಿಗಿನಿಂಗಲ್ಲಿ ಬೇರೆ ಥರನೇ ಇತ್ತು. ಅದಾದಮೇಲೆ ತುಂಬ ಎಫರ್ಟ್ ಹಾಕಿ ಸ್ವಲ್ಪ ಟೆಕ್ನಿಕಲಿ ಅವರು ಹೇಳೋ ಶೇಡ್ಸ್ ಪ್ರಕಾರ ಹೋಗ್ಬೇಕಂದ್ರೆ ಅದೊಂದು ಸ್ವಲ್ಪ ಕಾಂಪ್ಲಿಕೇಶನ್ ಲೆವೆಲಲ್ಲಿ ಇತ್ತು. ಅದು ಮಲ್ಟಿಪಲ್ ಶೇಡ್ಸ್ ಬರೋದ್ರಿಂದ ಲೈಟಿಂಗ್ಸ್ ಆಗಲಿ ಒಂದು ಸ್ವಲ್ಪ ನಾವು ಒಂದು ಪ್ರಾಪರ್ ಲಿಮಿಟೇಷನ್ಸಲ್ಲಿ ವರ್ಕ್ ಮಾಡಬೇಕಾಗಿತ್ತು. ಬಟ್ ಏನೇ ಒಂದು ಲಿಮಿಟೇಷನ್ಸ್ ಇದ್ದರೂ ನಮ್ಮ ಟೆಕ್ನಿಕಲಿ ವರ್ಕ್ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಬಂದಿದೆ. ಅದರಿಂದ ಆ್ಯಕ್ಚುಲಿ ಸಿನಿಮಾದಲ್ಲಿ ನಮ್ಮ ಶೇಡ್ಸ್ನ ನೀವು ಹೆಂಗೆ ಫೀಲ್ ಮಾಡ್ಬೋದು ಅಂತ ನೀವು ಸಿನಿಮಾದಲ್ಲಿ ನೋಡ್ಬೋದು. ಆ ಕಲರೇ ಹೇಳುತ್ತೆ, ಅದು ಟೋನ್ ಹೇಳುತ್ತೆ, ಫೀಲ್ ಆ್ಯಂಡ್ ಎಮೋಷನ್ಸ್ ಹೇಗೆ ಕ್ಯಾರಿ ಆಗಿರುತ್ತೆ ಅಂತ. Thanks ಅಲ್ಲ.
ಎಲ್ಲರಿಗೂ ನಮಸ್ಕಾರ. ನಾನು ಕನ್ನಡ ಸ್ವಲ್ಪ. So the answer for your question is because of these two people. He has given me every freedom. Whatever I ask him, he will give, he should give. And his father. So thank you so much for this opportunity and the freedom which they have given me, and I could do this.
ನಮಸ್ಕಾರ. ನಾನು ಇಲ್ಲಿ ಈ ಸಿನಿಮಾದಲ್ಲಿ ನೆಗೆಟಿವ್ ಶೇಡ್ನಲ್ಲಿ ಕಾಣಿಸ್ಕೊಳ್ತೀನಿ. ನನ್ನ ಪಾತ್ರದ ಹೆಸರು ವೇದ ಅಂತ. ಸಿನಿಮಾದಲ್ಲಿ ವಿಲನಿಶ್ ನೆಗೆಟಿವ್ ಅಂತಂದರೆ ಖಂಡಿತವಾಗ್ಲೂ ಯಾರಿಗೂ ಒಳ್ಳೇದು ಮಾಡಿರಲ್ಲ, ಅಷ್ಟು ಮಾತ್ರ ಹೇಳಲಿಕ್ಕೆ ಬಯಸ್ತೀನಿ. ಇನ್ನು ಮುಂದಿದ್ದು ಮೆಡಿಕಲ್ ಸಸ್ಪೆನ್ಸ್ ಥ್ರಿಲ್ಲರ್ ಆಗಿ ಹೇಳಲಿಕ್ಕೆ ಹೊರಟಿದ್ದಾರೆ ನಮ್ಮ ನಿರ್ದೇಶಕರು. So I will stand with him with that thought. Thank you.
ನನ್ನ ಪಾತ್ರ ನೆಗೆಟಿವ್ ಶೇಡ್ ಆಗಿ ಇರುತ್ತೆ ಅಂತ ಅವ್ರು ಹೇಳ್ತಾ ಇದಾರೆ. ಆ ತರ ನನ್ಗೆ ತುಂಬಾ ಖುಷಿ ಕೊಟ್ಟಿದ್ದೀನಪ್ಪ ಅಂತ ಈ ಸಿನಿಮಾದಲ್ಲಿ ನನ್ಗೊಂದು ಸಿಂಗಲ್ ಶಾಟ್ ಒಂದು 5 ನಿಮಿಷದ್ದು ಇತ್ತು, ಅದು ನನಗೆ ತುಂಬಾ ಖುಷಿ ಕೊಡ್ತು ಈ ಸಿನಿಮಾದಲ್ಲಿ. ನಮ್ ನವೀನ್ ಅವರು ತುಂಬಾ ಅದನ್ನ ಕ್ಯಾಪ್ಚರ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ನಟನ ನಮ್ಮ ಪ್ರಶಾಂತ್ ಅವರು ಅಷ್ಟೇ ಸಖತ್ತಾಗಿ ಕಾಣಿಸ್ತಾರೆ. ನನ್ಗೆ ಆಶ್ಚರ್ಯ ಆಗೋಯ್ತು ನೋಡಿದ ತಕ್ಷಣ ಆ ಕ್ಯಾರೆಕ್ಟರ್ ಅಲ್ಲಿ. ಆಮೇಲೆ ಇವರು ಟೀಮ್ ವರ್ಕ್ ತುಂಬಾ ಚೆನ್ನಾಗಿದೆ. ಪ್ರತಿಯೊಬ್ರು ಎಲ್ಲರೂ ಈಗ ಇದ್ರಲ್ಲಿ ಅಸಿಸ್ಟೆಂಟ್ ಡೈರೆಕ್ಟ್ರು, ಕಾಸ್ಟ್ಯೂಮರ್ಸ್ ಆ ಥರದ್ದಲ್ಲದೆ ಎಲ್ಲರೂ ಎಲ್ಲಾ ಕೆಲಸಗಳನ್ನು ಒಟ್ಟಿಗೆ ಮಾಡಿದ್ದಾರೆ. ಹಾಗಾಗಿ ಅಂದ್ರೆ ಟೀಮ್ ವರ್ಕ್ ತುಂಬಾ ಚೆನ್ನಾಗಿತ್ತು ಕೆಲಸ ಮಾಡ್ಬೇಕಾದ್ರೆ. ನಾನು ಹೇಗೆ ಆಕ್ಟ್ ಮಾಡಿದೀನಿ ಅದನ್ನೆಲ್ಲ ನೀವು ನೋಡಿ ನನ್ಗೆ ಹೇಳ್ಬೇಕು. ಆಗಸ್ಟ್ 23ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ದಯಮಾಡಿ ಈಗ ಸಾಂಗ್ಸ್ಗೆ, ಟ್ರೈಲರ್ಗೆ, ಟೀಸರ್ಗೆ ಯಾವ ತರ ಸಪೋರ್ಟ್ ಮಾಡ್ತಾ ಇದೀರಾ ಅದೇ ತರ ಸಿನಿಮಾಗೂ ಸಪೋರ್ಟ್ ಮಾಡಿ.
ಒಂದು ಚಿಕ್ಕ ಸಿನಿಮಾ, ದೊಡ್ಡ ಸಿನಿಮಾ ಅಂತಲ್ಲ, ಸಿನಿಮಾ ಸಿನಿಮಾನೇ ಯಾವಾಗಲೂ.
ಈ ಒಂದು ತಂಡ ಯಾವ ರೀತಿ ಆಯಿತು ಅಂದರೆ, ಕಿರಣ್ ಅವರು ಅವ್ರ ತಂದೆ ಸೇರಿ ಇಷ್ಟು ದೊಡ್ಡ ತಂಡವನ್ನು ಕಟ್ಟೋದಕ್ಕೆ ಅವರಿಬ್ಬರು ಒಂದು ಎನರ್ಜಿ ಏನಿದೆ ಅದು ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು. ತಂದೆ ಮಗನಿಗೋಸ್ಕರ ಏನು ಮಾಡಿಕೊಡ್ಬೇಕು ಅದನ್ನ ತಂದೆ ತನ್ನ ಜವಾಬ್ದಾರಿಯನ್ನ ನಿಭಾಯಿಸಿದ್ದಾರೆ. ತಂದೆಯ ಜವಾಬ್ದಾರಿಯನ್ನ ಸರಿಸಮನಾಗಿ ತೂಗಿಸುವಂತಹ ಒಂದು ಹೊಣೆಯನ್ನು ಹೊತ್ತಿರುವಂತಹ ಕಿರಣ್ ಅವರು ಅವ್ರ ಜವಾಬ್ದಾರಿಯನ್ನು ಸಿ ಸಿನಿಮಾ ಮುಖಾಂತರ ನಿಭಾಯಿಸಿದ್ದಾರೆ ಅಂತ ಹೇಳ್ಬೋದು. ನಮ್ಮೆಲ್ರಿಗೂ ಈ ಸಿ ಚಿತ್ರತಂಡದಲ್ಲಿ ಒಂದು ಅವಕಾಶವನ್ನು ಮಾಡಿಕೊಟ್ಟು ನಮ್ಮೆಲ್ಲರಿಗೂ ಪಾತ್ರವನ್ನು ಕೊಟ್ಟಂತಹ ಕಿರಣ್ ಅವ್ರಿಗೆ ಹಾಗೂ ಸುಬ್ರಹ್ಮಣ್ಯ ಅವ್ರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದೀವಿ ನಾವೆಲ್ಲ.
ಮಗ ಅಪ್ಪನಿಗೋಸ್ಕರ ಮಾಡಿಕೊಟ್ಟಿರೋದು ಅದೊಂಥರ ಸುಬ್ರಹ್ಮಣ್ಯ ಸರ್ ಕನಸು. ಅಂದರೆ ತುಂಬ ದುಡ್ಡಿಟ್ಕೊಂಡೇನೋ ಶುರು ಮಾಡಿದ್ರಲ್ಲ, ಮನೇಲಿದ್ದಂಥ ಆಭರಣಗಳು ಅದು ಇದು ಮಾರಿ ಮಗನ ಕನಸನ್ನ ಅಪ್ಪ ಈಡೇರಿಸಿದ್ದು, ಅಪ್ಪನ ಕನಸನ್ನ ಮಗ ಈಡೇರಿಸಿದ್ದು, <laughs> ಒಂಥರ ವಯಸ್ಸು ವರ್ಷ ನಡೆದಿದೆ. ನಾವೆಲ್ಲರೂ ನಿಂತ್ಕೊಂಡು ಮಾಡಿದ್ದು ಅದು ಸುಬ್ರಹ್ಮಣ್ಯ ಸರ್ಗೋಸ್ಕರನೇ. ಮತ್ತು ಕಿರಣ್ ಅವ್ರಿಗೆ ಇದ್ರ ಮೇಲೆ ಇದ್ದಂಥ ಪ್ಯಾಷನ್ಗೆ ಫಸ್ಟ್ ಟೈಮು.
ಎಲ್ಲರಿಗೂ ನಮಸ್ಕಾರ. ತುಂಬ ಖುಷಿ ಆಗುತ್ತೆ ಹೊಸ ಟೀಮ್ಗಳಿಗೆ ಬಂದು ಟ್ರೈಲರ್ ಲಾಂಚ್ ಮಾಡ್ಕೊಳ್ಳೋದು. ಆ್ಯಂಡ್ ಟ್ರೈಲರ್ ಸ್ವಲ್ಪ ಎಮೋಷ್ನಲ್ ಆಗಿ ಇದೆ, ಏನೋ ಒಂದು ವಿಷಯ ಹೇಳಕ್ಕೆ ಹೊರಟಿದ್ದಾರೆ. ಆ್ಯಂಡ್ ಮೊದಲನೇದಾಗಿ ನಮ್ಮ ಕಾರ್ತಿಕ್ ಅವರು ಈ ಟ್ರೈಲರ್ ಲಾಂಚ್ ಮಾಡ್ಕೊಳ್ಬೇಕು ಅಂತ ಕರೆದ್ರು. ನಮ್ಮ ಜರ್ನಿಲಿ ತುಂಬ ದೊಡ್ಡ ಪಾಲ್ಗಳಿದೆ, ಇವರೆಲ್ಲ ಕರೆದಾಗ ನಾವಿಲ್ಲ ಅಂತ ಹೇಳೋಕ್ಕಾಗಲ್ಲ. ಸೊ thank you sir ಇಲ್ಲಿ ನನ್ನ ಇನ್ವೈಟ್ ಮಾಡಿದ್ದಕ್ಕೆ. ಆ್ಯಂಡ್ ಇಡೀ ಟೀಮ್ಗೆ ಒಳ್ಳೇದಾಗಲಿ, ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ಇಡೀ ಸಿನಿಮಾದಲ್ಲಿ ಕೆಲಸ ಮಾಡಿರೋ ಎಲ್ಲ ಟೆಕ್ನಿಷಿಯನ್ಸ್ ಒಳ್ಳೇದಾಗಲಿ. ನಮ್ಮ ಪ್ರಶಾಂತ್ ಸರ್ ನನ್ನ ಜೊತೆ ಆ್ಯಕ್ಟ್ ಮಾಡಿದರೆ ತುಂಬ ಒಳ್ಳೆ ನಟರು. ಒಳ್ಳೇದಾಗಲಿ ಸರ್ ನಿಮಗೂ ಕೂಡ. ತುಂಬ ಚೆನ್ನಾಗಾಗಲಿ ಸಿನಿಮಾ. ಥಿಯೇಟ್ರಿಗೆ ಜನ ಬರ್ತಾ ಇದ್ದಾರೆ, ಬರ್ತಾ ಇಲ್ಲ ಅನ್ನೋದೊಂದು ಕಂಪ್ಲೇಂಟ್ ಇತ್ತು. ಭೀಮಾ ಸಿನಿಮಾ ಮುಖಾಂತರ ಇವತ್ತು ತುಂಬ ಚೆನ್ನಾಗಿ ಜನ ಫ್ಲೋ ಇದೆ. ಸೊ ಒಳ್ಳೆ ಡೇಟಲ್ಲಿ ರಿಲೀಸ್ ಮಾಡ್ತಿದ್ದಾರೆ 23rd. ಆದರೆ ನಾನು ಕೂಡ ಖಂಡಿತ ನಿಮ್ಮೊಟ್ಟಿಗೆ ಸಿನಿಮಾ ನೋಡ್ತೀನಿ.
ಸೊ ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಹಾಯ್ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಸರ್ ಫಸ್ಟ್ thanks ಹೇಳಕ್ಕೆ ಇಷ್ಟಪಡ್ತೀನಿ ನನಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ನನಗೆ ಸರ್ ಆ್ಯಕ್ಚುಲಿ ಆ ಆಡಿಷನ್ಗೆ ನಾನು ಹೋಗಿದ್ದೆ. ಆವಾಗ ನಾನು ಸ್ವಲ್ಪ ದಿನ ಬಿಟ್ಬಿಟ್ಟು ಸೆಲೆಕ್ಟ್ ಆಗಿದೆಯಾ ಅಂತ ಕಾಲ್ ಮಾಡಿದ್ರು. ನಂಗೆ ತುಂಬ ಖುಷಿ ಆಯಿತು ಆ್ಯಕ್ಚುಲಿ. ಆಮೇಲೆ ಆಫೀಸಿಗೆ ಕರೆದ್ರು, ಕರೆದ್ಬಿಟ್ಟು ರಿಹರ್ಸಲ್ ಅವೆಲ್ಲ ಇತ್ತು. ಅದಕ್ಕೆ ಹೇಳಿದ್ರು ಈ ಥರ ಬ್ಲೈಂಡ್ ಕ್ಯಾರೆಕ್ಟರ್ ಇದೆ ಅಂದ ತಕ್ಷಣ ನನಗೇನಪ್ಪ ಇದು, first of all blind character ಬಂದ್ಬಿಟ್ಟು ಹೆಂಗೆ ಮಾಡೋದು ಅಂತ. ಆಮೇಲೆ ಸರಿ ನೋಡ್ಕೊಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಆಮೇಲೆ ಸರ್ ಎರಡು ಆಪ್ಷನ್ ಕೊಟ್ಟರು ನನಗೆ. ಕಣ್ಣ ಬಂದು ಹಂಗೆ ಇಟ್ಕೊಳೋದು, ಲೈಕ್ ಹಿಂಗೆ ನೋಡೋದು, ಆ್ಯಂಡ್ ಇನ್ನೊಂದೊಂದು ಮೇಲ್ ನೋಡೋದಿತ್ತು. ನಾನು ಮೇಲ್ ನೋಡೋದು ಚೂಸ್ ಮಾಡಿದೆ. ಸರಿ ಅಂತ ಹೇಳ್ಬಿಟ್ಟು ಆಮೇಲೆ ರಿಹರ್ಸಲ್ ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ಅದು ಏನಾಗಿದೆ ಗೊತ್ತಾ, 5 ಮಿನಿಟ್ಸ್ ಅದು ಮಾಡಿದ್ರೆ like half an hour at least ಕಣ್ಣು ನೋವು ಇರ್ತಿತ್ತು ನನಗೆ, ಆ ಥರ ಇರ್ತಿತ್ತು. ರಿಹರ್ಸಲ್ ಟೈಮ್ಸಲ್ಲೂ ಅಷ್ಟೇ ಕಣ್ಣು ನೋವು ಇರ್ತಿತ್ತು. ಆಮೇಲೆ ನಾನು ಬಂದು ಅದು ಮಾಡ್ತಾ ಮಾಡ್ತಾ ಶೂಟಿಂಗ್ ಟೈಮ್ಸಲ್ಲಿ ಆಮೇಲೆ ಹಂಗೆ ಪ್ರಾಕ್ಟೀಸ್ ಆಗೋಯ್ತು ನನಗೆ. ಅದು ಈಗ 5 ಮಿನಿಟ್ಸ್ ಮಾಡಿದ್ರೆ ಕಣ್ಣು ಬಿಡ್ತಿತ್ತಲ್ಲ, ಈಗ ಅದು ಕಣ್ಣೋವೇ ಇರ್ತಿರ್ಲಿಲ್ಲ. ತುಂಬ ಈಸಿಯಾಗಿತ್ತು. ಸರ್ ಈಸಿಯಾಗಿ ಹೇಳ್ಕೊಟ್ರು ನನಗೆ ಹೆಂಗೆ ಮಾಡೋದು ಅಂತ. ಆಮೇಲೆ ನನಗೆ ಪರ್ಸ್ನಲಿ ಸಾಂಗ್ಸ್ ಆಗಿರಲಿ, ಟೀಸರ್ ಆಗಿರಲಿ, ನಾನು ದಿನಕ್ಕೆ ಅಟ್ಲೀಸ್ಟ್ 2 ಸತಿ ಕೇಳ್ತೀನಿ ಸಾಂಗ್ನ. ನಿಜವಾಗ್ಲೂ ತುಂಬ ಇಷ್ಟ ಆಯಿತು ನನಗೆ ಸಾಂಗು. ಸರ್ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಾವು ಕಷ್ಟಪಟ್ಟು ಮಾಡಿರೋ ಮೂವಿ ಇದು. ನಾನು ಹೇಳ್ತಾ ಇರೋದು ಒಂದೇ, ಎಲ್ಲರೂ ಬಂದು ಮೂವಿನ ಥಿಯೇಟರಲ್ಲೇ ನೋಡಬೇಕು. ಇದು ಆಗಸ್ಟ್ 24 ರಿಲೀಸ್ ಆಗ್ತಿದೆ. Thanks. 23rd release ಆಗ್ತಿದೆ.
ಇದೆ. ನಿರ್ಮಾಪಕರಾಗಿ ನಿಮ್ಮ ಜವಾಬ್ದಾರಿ ಜೊತೆಗೆ ಸಿನಿಮಾ ರಿಲೀಸ್ ಬಗ್ಗೆ ಏನ್ ಹೇಳ್ತೀರಿ?
ನೋಡಿ, ಇಲ್ಲಿ ನೆರೆದಿರೋರು ಎಲ್ಲರೂ, ಇಲ್ಲಿ ನೆರೆದಿರೋ ಎಲ್ಲರೂ ನನಗೆ ತುಂಬ ಧನ್ಯವಾದಗಳು. ಯಾಕಂದರೆ ನಾವು ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ, ಸುಖದಿಂದ ಬಾಳಿಲ್ಲ. ಇವಾಗೆಲ್ಲ ಕಷ್ಟಪಟ್ಟು ಮಾಡಿ ಇವತ್ತು ಉತ್ತೇಜನ ಕೊಟ್ಟು, ನಿಮ್ಮೆಲ್ಲ ಉತ್ತೇಜನ ಕೊಟ್ಟರೆ ನಾವು ಕನ್ನಡ ಸಿನಿಮಾನ ಗೆಲ್ಲಬೇಕು. ಕನ್ನಡ ನಾಡಿನಲ್ಲಿ ಕನ್ನಡ ಗೆಲ್ಲಬೇಕು. ಬೇರೆ ಭಾಷೆಯಲ್ಲಿ ನೀವು ಪ್ರೋತ್ಸಾಹ ಕೊಡ್ತೀರಾ, ಕನ್ನಡ ನಾಡಿನಲ್ಲಿ ಕನ್ನಡ ಗೆದ್ದರೆ ನೀವು ಯಾವ ಚಿತ್ರ ಗೆಲ್ತೀರಿ ನೀವು? ಹೇಳಿ, ಎಲ್ಲರೂ ಹೇಳಿ ಹೇಳಿ.
ಸಡನ್ನಾಗಿ ಕಾರ್ತಿಕ್ ಫೋನ್ ಮಾಡಿಬಿಟ್ರು ಬನ್ನಿ ಅಂತ. ನಾನೆಲ್ಲೋ ಸಿಕ್ಕಾಕೊಂಡಿದ್ದೆ. ಕಾರ್ತಿಕ್ ಕರೆದ ಮೇಲೆ ಯಾಕೋ ಬರ್ಲಿಕ್ಕೆ ಆಗಲ್ಲ ಅಂತ ಹೇಳೋಕ್ಕಾಗಲ್ಲ. ಅವ್ರ ಜೊತೆ ಅವಾಗಿಂದ ಸಂಬಂಧಗಳು ಹಂಗೆ ಇದೆ ನನಗೆ. ಸರಿ ಬರ್ತೀನಿ ಬಿಡಪ್ಪ ಅಂತ ಇದ್ದ ಜಾಗದಿಂದಲೇ ಹಾಗೆ ಬಂದೆ. ಒಂದು ಖುಷಿ ಆಗುತ್ತೆ, ಒಂದು ದಮ್ಮಿರೋ ಸಿನಿಮಾ ಮಾಡಿದ್ದಾರೆ ಅಂತ ಅನಿಸುತ್ತೆ. ಸಿನಿಮಾದಲ್ಲಿ ಸಂಗೀತ ಹಿನ್ನೆಲೆ ನೋಡಿದ್ರೆ, ತಾಂತ್ರಿಕವಾದ ಚಿತ್ರೀಕರಣ ನೋಡಿದ್ರೆ, ಕಲಾವಿದರ ಕೆಲಸ ನೋಡಿದ್ರೆ, ನನಗೆ ಹೊಸ ಸಿನಿಮಾ ನಿರ್ದೇಶಕ ಅಂತ ಅನ್ನಿಸ್ಲಿಲ್ಲ ಎಲ್ಲೂ. ಮುಂಚೆ ಏನಾದ್ರು ಕೆಲಸ ಮಾಡಿದ್ರಾ ನೀವು? ಹೊಸಬ್ರು ಮಾಡಿದಾಗ ಎಲ್ಲೋ ಒಂದು ಕಡೆ ಒಂದಷ್ಟು ಮಿಸ್ಟೇಕ್ಸ್ಗಳು ಕಾಣ್ತಿರ್ತೀವಿ, ಆ ಥರದ್ದೇನೂ ಕಾಣ್ತಿರ್ಲಿಲ್ಲ. ಶೀರ್ಷಿಕೆಯಲ್ಲಿ ಸಿ ಬ್ರೇಕ್ ಆಗಿದೆ. ಆ ಬ್ರೇಕ್ ಆಗಿದ್ರೆ 23ಕ್ಕೆ ಜಾಯಿನ್ ಆಗ್ಬೋದು ಅಂತ ಅಂದ್ಕೋತೀನಿ. ಆ ಜಾಯಿನ್ ಆಗೋದು ಪ್ರೇಕ್ಷಕರು ಥಿಯೇಟ್ರಿಗೆ ಬಂದು ಅವರೆಲ್ಲರೂ ಈ ಥರ ಚಪ್ಪಾಳೆ ತಟ್ಟಿದಾಗ ಆ ಸಿ ಗ್ಯಾಪ್ ಇರೋದು ಜಾಯಿನ್ ಆಗುತ್ತೆ ಅಂತ ಭಾವಿಸ್ಬೋದೇನೋ ನಾನು.